ಸ್ನೇಹಿತರೆ, ಯಾರನ್ನು ನಾವು ದೂರ ಇಡಬೇಕು? ಎರಡು ಸಾವಿರ ವರ್ಷಗಳ ಹಿಂದೆ ಒಬ್ಬ ಮಹಾಜ್ಞಾನಿ ಹೇಳಿದ್ದ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ಒಂದು ವಿಶೇಷವಾದ ಟಾಪಿಕ್ ಜೊತೆ ಬರ್ತಾ ಇದ್ದೀನಿ. HariOM ಚಾನಲ್ ಇದು Prachina Jnanada ಕುರಿತಾದ ಒಂದು ಚಾನಲ್. Prachina Jnana ಅಂದರೆ ತುಂಬ ವಿಷಯಗಳು ಬರ್ತವೆ, ನಿಮ್ಗೆ ಗೊತ್ತೇ ಇದೆ. ಜ್ಯೋತಿಷದ ಬಗ್ಗೆ ಹೇಳ್ತಾ ಇದ್ವಿ, ಈಗ ತಿಳಿಸ್ಕೊಡ್ತಾ ಇದ್ದೀವಿ ಯೋಗದ ಬಗ್ಗೆ. ಎಲ್ಲ ಟಾಪಿಕ್ಗಳು ಇರ್ತವೆ, ಪೇಷನ್ಸ್ ಇಟ್ಕೊಳ್ಳಿ. ಒಂದಷ್ಟು ಮತ್ತೆ ಶುರು ಮಾಡಿ ಆ ಟಾಪಿಕ್ಗಳನ್ನು ಯಾಕೆ ಪ್ರಸಾರ ಮಾಡ್ತಾ ಇಲ್ಲ ಅಂತ ಕೇಳ್ತಿದ್ದಾರೆ ಕೆಲವು ಮಿತ್ರರು. ಎಲ್ಲ ಟಾಪಿಕ್ಗಳು ಇರ್ತವೆ, ಸಮಯ ಕಳೆದ ಹಾಗೆ ನಿಮಗೆ ಒಂದು ಸರಿಯಾದ ಸ್ವರೂಪ ಸಿಗ್ತಾ ಹೋಗುತ್ತೆ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ನೋಡೋದನ್ನು ಕಂಟಿನ್ಯೂ ಮಾಡಿ. ಈ ವಿಡಿಯೋದಲ್ಲಿ ನಾವೀಗ ನೋಡ್ತಿದ್ದೀವಿ ಒಂದು ಇಂಪಾರ್ಟೆಂಟ್ ಟಾಪಿಕ್ಕು, ಎಂಥ ವ್ಯಕ್ತಿಗಳಿಂದ ಲೈಫಲ್ಲಿ ದೂರ ಇರಬೇಕು. ಭಾಳಷ್ಟು ಜನ ಹೇಳ್ತಿರ್ತಾರೆ, ಅವನಿಗೆ ನಾನು ಎಷ್ಟೋ ದುಡ್ಡು ಕೊಟ್ಟಿದ್ದೆ, ವಾಪಸ್ ಕೊಟ್ಟಿಲ್ಲ, ಆ ವ್ಯಕ್ತಿಗೆ ನಾನು ತುಂಬ ಸಹಾಯ ಮಾಡಿದೆ, ಜೀವಮಾನ ಪರ್ಯಂತ ಅವ್ನು ನನ್ನನ್ನು ನೆನಪಿಟ್ಕೋಬೇಕಾಗಿತ್ತು, ದಿನ ಬೆಳಿಗ್ಗೆ ನನ್ನ ಫೋಟೋಗೆ ಪೂಜೆ ಮಾಡ್ಕೊಂಡು ಮನೆಯಿಂದ ಹೊರಗೆ ಬರಬೇಕು, ಆ ಮಟ್ಟಕ್ಕೆ ನಾನು ಹೆಲ್ಪ್ ಮಾಡಿದೆ ಅವನಿಗೆ, ಬಟ್ ಅವನು ನನ್ನ ಕೈ ಕೊಟ್ಬಿಟ್ಟ. ಅವಳನ್ನೇ ನಂಬ್ಕೊಂಡಿದ್ದೆ ಲೈಫಲ್ಲಿ, ಮೋಸ ಹೋಗ್ಬಿಟ್ಟೆ, ಕೈ ಕೊಟ್ಬಿಟ್ಲು ಅವಳು, ಓಡೋಗ್ಬಿಟ್ಲು, ಅಂದರೆ ನನ್ನಿಂದ ದೂರ ಆದ್ಲು. ಹೀಗೆ ವ್ಯಕ್ತಿಗಳ ಬಗ್ಗೆ ನಾವೊಂದು ಭಾವನೆಗಳನ್ನ ಇಟ್ಕೊಳ್ಳೋದು, ಆಮೇಲೆ ಆ ವ್ಯಕ್ತಿಗಳು ಆ ಭಾವನೆಗಳಿಗೆ ಅರ್ಹರಾಗಿ ವರ್ತಿಸದೇ ಇರೋದು. ಅವರೆಲ್ಲ ಇರ್ತಾರೆ, ನಾವೆಲ್ಲ ಇರ್ತೀವಿ, ನಿಮ್ಮನ್ನು ಕ್ಯಾರೆ ಅನ್ನೋದಿಲ್ಲ ಅಂಥ ವ್ಯಕ್ತಿಗಳು. ಇದು ಲೈಫಲ್ಲಿ ತುಂಬ ಬಾರಿ ನಡೆದಿರುತ್ತೆ, ರಿಪೀಟ್ ಆಗ್ತಾನೂ ಇರುತ್ತೆ. ಹಾಗಿದ್ರೆ ಆ ವ್ಯಕ್ತಿಗಳನ್ನು ನಾವು ಗುರುತಿಸೋದು ಹೇಗೆ? ಯಾವ ವ್ಯಕ್ತಿಗಳಿಂದ ನಾವು ದೂರ ಇರಬೇಕು, ಎಂಥವರ ಸಲಿಗೆಯನ್ನು ನಾವು ಬೆಳೆಸ್ಬೋದು, ಎಂಥವರಿಂದ ದೂರ ಇರ್ಬೋದು, ಇದ್ರ ಬಗ್ಗೆ Prachina Jnana, ಈ ಮಾಸ್ಟರ್ ಸ್ಟ್ರಾಟಜಿಸ್ಟ್ ಅಂತ ಹೇಳ್ತೀವಿ, ಚಾಣಕ್ಯ ನೀತಿ ಅಂತ ಕರಿತೀವಿ. ರಣತಂತ್ರದಲ್ಲಿ ಯುದ್ಧತಂತ್ರ, ಯುದ್ಧಕಲೆ, ರಾಜನೀತಿ, ಅರ್ಥಶಾಸ್ತ್ರ, ಇಂಥ ವಿಚಾರಗಳಲ್ಲಿ ಚಾಣಕ್ಯನನ್ನು ಮೀರಿಸುವಂಥ ವ್ಯಕ್ತಿಗಳು ಯಾರೂ ಇರಲೇ ಇಲ್ಲ. ಇವತ್ತಿಗೂ ಇದ್ದಾರೆ ಅಂದರೆ ಆಶ್ಚರ್ಯ ಪಡ್ತೀರಾ. ಅಂಥ ಚಾಣಕ್ಯ ಈ ಮಾನವ ಸಂಬಂಧಗಳ ಬಗ್ಗೆ, ಯಾವ ವ್ಯಕ್ತಿಗಳನ್ನು ನಾವು ದೂರ ಇಡಬೇಕು ಅನ್ನೋ ಬಗ್ಗೆ ಯಾವ ಥರ ಮಾತಾಡ್ತಾರೆ, ಆ ಕಾಲದಲ್ಲೇ ಹೇಳಿರೋ ವಿಚಾರ, ಬಟ್ ಇವತ್ತಿಗೂ ತುಂಬ ಪ್ರಸ್ತುತ ಅನಿಸುತ್ತೆ. ಈ ವಿಡಿಯೋದಲ್ಲಿ ಅದನ್ನು ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ನೋಡಿದ ತಕ್ಷಣವೇ ದೂರ ಇಡಬೇಕಾದ್ದು ಯಾರನ್ನು? ಫಸ್ಟ್ ದೂರ ಇಡಬೇಕಾಗಿರೋ ವ್ಯಕ್ತಿಗಳು ಚಾಣಕ್ಯ ಹೇಳೋ ಪ್ರಕಾರ ಜ್ಞಾನಿಗಳಲ್ಲದೆ ಇರೋರು. ಇದನ್ನು ನಾವು ಈ ಥರ ಅಪ್ಲೈ ಮಾಡ್ಬೋದು. ತಿಳುವಳಿಕೆ ಇಲ್ಲದೆ ಇರೋ ವ್ಯಕ್ತಿಗಳು, ಏನೂ ಅವರಿಂದ ಕಲ್ತ್ಕೊಳ್ಳೋಕೆ ಸಾಧ್ಯ ಇಲ್ಲಪ್ಪ ನಾನು. ನೀವು ಏನಾದರೂ ಒಂದು ಹೊಸ ವಿಷಯವನ್ನು ಅವರಿಂದ ಕಲಿಬೇಕು, ಅವರು ನಿಮ್ಮಿಂದ ಒಂದು ಹೊಸ ವಿಷಯವನ್ನು ಕಲಿಯೋದಕ್ಕೆ ಸಾಧ್ಯತೆ ಇರಬೇಕು. ಆ ಥರದ ವ್ಯಕ್ತಿಗಳನ್ನು ಮಾತ್ರ ನಾವು ಪ್ರೀತಿಸಬೇಕು, ಗೌರವಿಸಬೇಕು. ಅವ್ರ ಹತ್ರ ರೆಸ್ಪೆಕ್ಟನ್ನು ನಾವು ತಗೋಬೋದು, ಅವರು ನಮ್ಮ ರೆಸ್ಪೆಕ್ಟನ್ನು ಕೊಡ್ತಾರೆ. ಈ ಥರದ ಒಂದು ಸಂಬಂಧ ಸಾಧ್ಯ ಆಗತ್ತೆ ತಿಳುವಳಿಕೆ ಇರೋ ವ್ಯಕ್ತಿಗಳ ಜೊತೆ. ತಿಳುವಳಿಕೆ ಇಲ್ದಿರೋ ವ್ಯಕ್ತಿಗಳ ಜೊತೆ ಎಷ್ಟೇ ವರ್ಷ ಏನೇ ಪ್ರಯತ್ನ ಪಡಿ ನೀವು, ಯಾವುದೇ ವಿಚಾರಗಳು ಕೂಡ ಸಕ್ಸಸ್ ಆಗೋದಿಲ್ಲ. ಫೇಲ್ಯೂರ್ ಅನ್ನೋದು ನಿಮ್ಮ ಕಟ್ಟಿಟ್ಟ ಬುತ್ತಿ. ಸೊ ತಿಳುವಳಿಕೆ ಇಲ್ಲದೆ ಇರೋರನ್ನ ಎಷ್ಟು ಸಾಧ್ಯನೋ ಅಷ್ಟು ದೂರ ಇಡಿ. ಎರಡು ಸಾವಿರ ವರ್ಷಗಳ ಹಿಂದೆ ಒಬ್ಬ ಮಹಾಜ್ಞಾನಿ ಹೇಳಿದ್ದ ಆ ವ್ಯಕ್ತಿ Chanakya. This is first disclo this is first criteria. ನೀವು ಯಾರನ್ನಾದರೂ ಪ್ರೀತಿಸಬೇಕು ಅಂದರೆ, ಹತ್ತಿರ ಇಟ್ಕೋಬೇಕು ಅಂದರೆ, ಅಥವಾ ಅಂಥವರ ಸ್ನೇಹ ಬೆಳೆಸಬೇಕು ಅಂದರೆ ಆ ವ್ಯಕ್ತಿಗಳಿಗೆ ಒಂದು ಮಟ್ಟದ ತಿಳುವಳಿಕೆ ಅಂತೂ ಇರಲೇಬೇಕು ಅಂತ ಆಯಿತು. ಇನ್ನು ಎರಡನೇ ವಿಚಾರ ಸ್ನೇಹಿತರೆ ಯೋಚನೆ ಮಾಡಬೇಕಾಗಿರೋದು, ಉದ್ದೇಶಪೂರ್ವಕವಾಗಿ ಬೇರೆಯವರನ್ನು ಹರ್ಟ್ ಮಾಡುವಂಥ ವ್ಯಕ್ತಿಗಳು. ಅಂಥ ವ್ಯಕ್ತಿಗಳಿಂದ ನಿಮಗೇನೂ ಸಿಗೋದಿಲ್ಲ. ಅವ್ರ ಉದ್ದೇಶನೇ ಒಂಥರ ಸ್ಯಾಡಿಸಮ್ ಇರುತ್ತೆ. ಸ್ಯಾಡಿಸಮ್ ಅಂದರೆ ಏನು ಹೇಳಿ, ಬೇರೆಯವರು ಕಷ್ಟಪಡೋದನ್ನು, ಬೇರೆಯವರು ಸ್ಟ್ರಗಲ್ ಮಾಡೋದನ್ನು, ಅವರು ದುಃಖ ಪಡೋದನ್ನು ನೋಡಿ ಒಂಥರ ಖುಷಿ ಪಡ್ತಿರ್ತಾರೆ, ಎಂಜಾಯ್ ಮಾಡ್ತಿರ್ತಾರೆ. ಬೇರೆಯವರ ಸೋಲನ್ನು ಅವ್ರು ಪ್ರೀತಿಸ್ತಿರ್ತಾರೆ. ಅವರಿಗೂ ಗೆಲ್ಲೋದು ಬೇಕಾಗಿರಲ್ಲ, ಬೇರೆಯವ್ರು ಗೆದ್ದರೂ ಕೂಡ ಅದನ್ನು ಸಹಿಸೋದಿಲ್ಲ. ಇವರು ಎರಡನೇ ಪ್ರಕಾರದ ವ್ಯಕ್ತಿಗಳು. ಅಂಥವರಿಂದ ಕೂಡ ಪ್ರಪಂಚಕ್ಕಾಗಲಿ ನಿಮಗಾಗಲಿ ಯಾರಿಗಾಗಲಿ ಏನೂ ಉಪಯೋಗ ಆಗೋದಿಲ್ಲ. ಸದಾಕಾಲ ಬೇರೆಯವರನ್ನು ಹರ್ಟ್ ಮಾಡಿದ್ರೇ ತೃಪ್ತಿ. ಏನಾದರೂ ಒಂದು ಟಾಂಟ್ ಕೊಡಬೇಕು, ಏನಾದರೂ ಒಂದು ನಿಮ್ಮ ವಿರುದ್ಧ ಮಾತಾಡಬೇಕು, ಹಾಗಂತ ನಿಮ್ಮನ್ನು ಎದುರಿಸಿ ನಿಲ್ಲೋದಕ್ಕೆ ಧೈರ್ಯ ಇಲ್ಲ. ಸಾಕಷ್ಟು ವ್ಯಕ್ತಿಗಳನ್ನ ಲೈಫಲ್ಲಿ ಕಾಣ್ತಾ ಇರ್ತೀರ. ಅಂಥ ವ್ಯಕ್ತಿಗಳಿಂದ ದೂರ ಇರಿ, ಉಪಯೋಗ ಇಲ್ಲ. ಟೂ ತೌಸಂಡ್ ಇಯರ್ಸ್ ಬ್ಯಾಕೇ ರಿಜೆಕ್ಟ್ ಆಗಿಬಿಟ್ಟಿದ್ದಾರೆ ಆ ವ್ಯಕ್ತಿಗಳು. ಸ್ನೇಹಿತರೆ, ಇನ್ನೂ ನೋಡೋಣ ಮೂರನೇ ಪ್ರಕಾರದ ವ್ಯಕ್ತಿಗಳ ಬಗ್ಗೆ. ಅವಕಾಶವಾದಿಗಳು. ಇವತ್ತು ನಿನ್ನ ಜೊತೆ, ನಾಳೆ ನಿನ್ನ ಶತ್ರುಗಳ ಜೊತೆ. ಇವತ್ತು ನಿನ್ನಿಂದ ಸಿಗತ್ತೆ ಅಂತಾದರೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಳ್ಳೋದಕ್ಕೆ ರೆಡಿ ಇರ್ತಾರೆ. ನಾಳೆ ಬೇರೆ ಕಡೆ ಅವಕಾಶ ಸಿಗತ್ತೆ ಅಂದರೆ ಅದನ್ನು ಮಾಡೋದಕ್ಕೂ ರೆಡಿ ಇರ್ತಾರೆ. ನಿಮಗೆ ತದ್ವಿರುದ್ಧವಾಗಿ ಕೂಡ ಕೆಲಸ ಮಾಡ್ತಾರೆ. ಬೇಕಾದಾಗ ಬೇಕಾದ ಥರ ಅವ್ರಿಗೆ ಹೇಗೆ ಬೇಕೋ ಹಾಗೆ ನಿಮ್ಮನ್ನು, ಸನ್ನಿವೇಶವನ್ನು ಬಳಸ್ಕೊಳ್ಳೋರು, ನಿಮ್ಮ ಮ್ಯಾಕ್ಸಿಮಮ್ ಉಪಯೋಗವನ್ನು ತಗೊಳ್ಳೋರು, ತಗೊಂಡ್ಮೇಲೆ ಹಿಂಡಿ ಬಿಸಾಡೋರು, ನಿಮ್ಮನ್ನು ಬಳಸ್ಕೊಂಡು ಬಿಸಾಡೋದು, ಯೂಸ್ ಆ್ಯಂಡ್ ಥ್ರೋ ಪಾಲಿಸಿಯನ್ನು ಅಪ್ಲೈ ಮಾಡುವಂಥ ವ್ಯಕ್ತಿಗಳು. ಈ ಥರದ ವ್ಯಕ್ತಿಗಳಿಂದ ದೂರ ಇರಿ. ಈ ವ್ಯಕ್ತಿಗಳು ಕೂಡ ಭಾಳ ಡೇಂಜರಸ್ಸು, ನಿಮಗೆ ಡ್ಯಾಮೇಜ್ ಮಾಡ್ತಾರೆ, ಪ್ರಯೋಜನ ಆಗೋದಿಲ್ಲ, ಡ್ಯಾಮೇಜ್ ಅಂತೂ ಖಂಡಿತ ಆಗತ್ತೆ ಅಂತ ಚಾಣಕ್ಯ ಹೇಳ್ತಾನೆ. ಸಂದರ್ಭ ಬಂತು ಅಂದರೆ ನಿಮ್ಮ ತಲೆ ಮೇಲೆ ಕಾಲಿಟ್ಟು ಅವ್ರಿಗೇನು ಬೇಕೋ ಅವ್ರ ಬೆಳೆಯನ್ನು ಬೇಯಿಸ್ಕೋತಾರೆ, ದೂರ ಇರಿ. ಸ್ನೇಹಿತರ, ನಾಲ್ಕನೇ ಪ್ರಕಾರದ ವ್ಯಕ್ತಿಗಳಂದರೆ ದುಷ್ಟರು, ಕೆಟ್ಟದ್ದನ್ನು ಮಾಡುವಂಥವ್ರು, ಕೆಟ್ಟದ್ದನ್ನು ಬಯಸುವಂಥವ್ರು. ಇದು ಸ್ವಲ್ಪ ವಿಶೇಷ ಕ್ರೈಟೀರಿಯಾ. ಕ್ರಿಮಿನಲ್ಗಳು ಅಂತ ಹೇಳ್ಬೋದು, ಅಥವಾ ಕ್ರಿಮಿನಲ್ ಬುದ್ಧಿ ಉಳ್ಳವರು ಅಂತ ಹೇಳ್ಬೋದು. ನೀವೇನೋ ಅಂದ್ಕೊಂಡಿರ್ತೀರ, ಅವರು ಎಕ್ಸ್ಪೆಕ್ಟ್ ಮಾಡೋ ವಿಚಾರಗಳು ಬೇರೆಯೇ ಇರುತ್ತೆ. ತಪ್ಪು ಮಾಡೋದು, ಲೈಫಲ್ಲಿ ತಪ್ಪು ಮಾಡ್ತಾರೆ, ಕ್ರಿಮಿನಲ್ ಕೆಲಸಗಳನ್ನ ಮಾಡ್ತಾರೆ, ಕೆಟ್ಟ ಕೆಲಸಗಳನ್ನ ಮಾಡ್ತಾರೆ. ಕದಿಯೋದು, ಮೋಸ ಮಾಡೋದು, ಮಾತು ಕೊಟ್ಟು ಅದನ್ನು ಉಳಿಸ್ಕೊಳ್ಳದೇ ಇರೋದು, ಈ ಥರದ ಕೆಲಸಗಳು ಅವರ ಚರ್ಯೆಗಳಲ್ಲಿ ಯಾವುದೇ ಒಂದು ಒಳ್ಳೆಯತನ ಅನ್ನೋದು ಕಾಣಿಸೋದಿಲ್ಲ ನಿಮಗೆ. ಆ ಥರದ ವ್ಯಕ್ತಿಗಳು ಹಂಡ್ರೆಡ್ ಪರ್ಸೆಂಟ್ ಅವರನ್ನು ಹೊರಗಡೆ ಇಡಲೇಬೇಕು, ಯಾವುದೇ ದ್ವಂದ್ವ ಇರೋದಿಲ್ಲ ಈ ವಿಚಾರದಲ್ಲಿ. ಕ್ರಿಮಿನಲ್ಗಳನ್ನು ಅಥವಾ ಕ್ರಿಮಿನಲ್ ಮನಸ್ಥಿತಿಯವರು ಅಂತ ಹೇಳ್ಬೋದು. ಈ ಥರದ ವ್ಯಕ್ತಿಗಳನ್ನು ದೂರ ಇಡಿ ಅಂತ ಜ್ಞಾನಿ, ಮಹಾಜ್ಞಾನಿ ತಿಳಿಸ್ಕೊಟ್ಟಿದ್ದಾನೆ ಸಾವಿರಾರು ವರ್ಷಗಳ ಹಿಂದೆ. ನೆಕ್ಸ್ಟ್ ದೂರ ಇಡಬೇಕಾಗಿರೋ ವ್ಯಕ್ತಿಗಳು ನೋಡಿ, ಫೇಕ್, ಆ ಜನರೇ ಫೇಕು, ಮೋಸಗಾರರು, ಯಾವುದೇ ಸತ್ಯ ಇಲ್ಲ ಆ ವ್ಯಕ್ತಿಗಳಲ್ಲಿ. ಏನೋ ಒಂದು ನೆವ ಹೇಳಿ ನಿಮ್ಮ ಹತ್ರ ದುಡ್ಡು ಎಬ್ಬಿಸ್ತಾರೆ, ಮುಖ ತೋರಿಸೋದೇ ಇಲ್ಲ, ನಿಮ್ಮ ಕಾಲನ್ನು ಅವರು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಹುಷಾರಿಲ್ಲ ಅಂತಾರೆ, ಮಕ್ಳಿಗೆ ಹುಷಾರಿಲ್ಲ ಅಂತಾರೆ, ತಂದೆ ತಾಯಿಗೆ ಹುಷಾರಿಲ್ಲ ಅಂತಾರೆ, ಯಾವುದೋ ಒಂದು ಕಾರಣಕ್ಕಾಗಿ ಸಾಲ ಕೊಡು ಅಂತಾರೆ. ಆಮೇಲೆ ಅವರು ನಿಮ್ಮ ಕಡೆ ಹಿಂತಿರುಗಿಯೂ ನೋಡೋದಿಲ್ಲ. ಸಾಕಷ್ಟು ರೀತಿಯಲ್ಲಿ ನಿಮ್ಮಿಂದ ಲಾಭ ಪಡ್ಕೊಂಡು ಹೋಗ್ಬಿಡ್ತಾರೆ, ಮೋಸ ಮಾಡ್ತಾರೆ ನಿಮಗೆ. ಸಾಕಷ್ಟು ಥರದ ಮೋಸಗಳನ್ನು ನಾವು ನೋಡ್ತೀವಿ. ಯಾರೋ ನಿಮಗೆ ಚಿನ್ನ ಅಂತ ಹೇಳಿ ಮಾರಕ್ಕೆ ಬರ್ತಾರೆ, ನನಗೆ ಅರ್ಜೆಂಟ್ ದುಡ್ಡಿನ ಅವಶ್ಯಕತೆ ಇದೆ, ದಯವಿಟ್ಟು ಹೆಲ್ಪ್ ಮಾಡು ಅಂತ. ಚಿನ್ನ ಅಂತ ನಿಮ್ಮ ಹತ್ರ ಅಡ ಇಡ್ತೀನಿ, ದುಡ್ಡು ತೊಗೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಬಟ್ ಅದು ಚಿನ್ನ ಆಗಿರೋದಿಲ್ಲ, ಲೋನ್ ಗೋಲ್ಡ್ ಆಗಿರುತ್ತೆ. ನಿಮಗೆ ಮೋಸ ಹೋಗಿದ್ದು ಆಮೇಲೆ ಗೊತ್ತಾಗುತ್ತೆ. ಈ ಥರದ ವ್ಯಕ್ತಿಗಳು, ಅವರಿಂದ ಕೂಡ ನೀವು ಹಂಡ್ರೆಡ್ ಪರ್ಸೆಂಟ್ ದೂರ ಇರಬೇಕು, ಅವಾಯ್ಡ್ ಮಾಡಬೇಕು. ತುಂಬ ನಷ್ಟ ಆಗುತ್ತೆ ನಿಮಗೆ ಅಂತ ಅಂಥವ್ರನ್ನ ಹಚ್ಕೊಳ್ಳೋದಕ್ಕೆ ಹೋದರೆ. ಸ್ನೇಹಿತರೆ, ಇದೇ ಥರ ನಿಮ್ಮನ್ನು ಡ್ಯಾಮೇಜ್ ಮಾಡೋ, ನಿಮ್ಮ ಪ್ರಗತಿಗೆ ಅಡ್ಡಗಾಲು ಹಾಕೋ, ಅಥವಾ ನಿಮಗೆ ಪೂರಕವಾಗಿ ವರ್ತಿಸದೇ ಇರೋ ಇನ್ನೊಂದು ಕ್ಯಾಟಗರಿ ಇದೆ. ಅದು ಅಂದರೆ ನೆಗೆಟಿವ್ ಪೀಪಲ್. ನೆಗೆಟಿವ್ ಪೀಪಲ್ ಅಂದರೆ ಯಾರು? ನೀವು ಏನೋ ಒಂದು ಹೊಸ ಐಡಿಯಾ ಹೇಳ್ತೀರಾ, ಅವರು ಅದರಲ್ಲಿ ತಪ್ಪುಗಳನ್ನೇ ಹುಡುಕ್ತಾರೆ ಆ ಐಡಿಯಾದಲ್ಲಿ. ಇದೇನು ವರ್ಕೇ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಲ್ಲ, ಆಯ್ತು ನಿಮ್ಮ ಕತೆ ಮುಗೀತು, ಮತ್ತು ನಿಮಗೆ ಥಾಟ್ಸು ಬರೋದೇ ಇಲ್ಲ. ಮತ್ತೊಂದೇನೋ ವಿಚಾರ ಹೇಳ್ತೀರಾ, ನೋಡು ಅವನು ಎಷ್ಟು ಚೆನ್ನಾಗಿದ್ದಾನೆ, ಒಳ್ಳೆಯವನು, ನಾಲ್ಕು ಜನರಿಗೆ ಸಹಾಯ ಮಾಡ್ತಾನೆ. ಬಟ್ ಇಲ್ಲ, ಅವರು ಅದನ್ನು ಒಪ್ಪೋದೇ ಇಲ್ಲ. ಸಹಾಯ ಮಾಡೋದಿದ್ದರೆ ನನಗೆ ಅವನ ಸ್ವಾರ್ಥಕ್ಕಾಗಿ ಅವನು ಸಹಾಯ ಮಾಡ್ತಾನೆ, ಅವನ ಮನಸ್ಸಿನ ತೃಪ್ತಿಗಾಗಿ ಅವನು ಸಹಾಯ ಮಾಡ್ತಾನೆ. ಮನಸ್ಸಿನ ತೃಪ್ತಿ ಅನ್ನೋದು ಅವನ ಸ್ವಾರ್ಥ ತಾನೆ, ಅವನ ಮನಸ್ಸಿಗೆ ಖುಷಿ ಆಗಬೇಕು ಅಂತ ಅವನು ಹೆಲ್ಪ್ ಮಾಡ್ತಾನೆ, ನಿನಗಾಗಿ ಅವನೇನು ಹೆಲ್ಪ್ ಮಾಡೋದಿಲ್ಲ ಅಂತ ಹೇಳ್ತಾರೆ ಅವರು. ಅದೇ ಥರ ನೀವೇ ಯಾವುದೋ ಒಂದು ಭಾಳ ಚೆನ್ನಾಗಿದೆ ಆ ಪ್ಲೇಸು ಅಂತ ಹೇಳ್ತೀರಾ. ಚಿಕ್ಕಮಗಳೂರು ಭಾಳ ಚೆನ್ನಾಗಿದೆ, ಶಿವಮೊಗ್ಗ ಭಾಳ ಚೆನ್ನಾಗಿದೆ, ಆಗುಂಬೆ ಚೆನ್ನಾಗಿದೆ, ಮಂಗಳೂರು ಭಾಳ ಚೆನ್ನಾಗಿದೆ, ಈ ಥರ ಏನೋ ಒಂದು ಪಾಸಿಟಿವ್ ವಿಚಾರಗಳನ್ನ ಹೇಳ್ತೀರಾ. ಬಟ್ ಇಲ್ಲ, ಅವ್ರ ತಪ್ಪುಗಳನ್ನೇ ಹುಡುಕ್ತಾರೆ. ಮಂಗಳೂರು ಏನೂ ಚೆನ್ನಾಗಿಲ್ಲ, ಭಾಳ ಕಷ್ಟ ಅಲ್ಲಿ ಜೀವನ ಅಂತ, ಸೆಕೆ, ಸಿಕ್ಕಾಪಟ್ಟೆ ಸೆಕೆಯಪ್ಪ ಅಲ್ಲಿ. ಚಿಕ್ಕಮಗಳೂರಲ್ಲಿ ಏನು ಎಷ್ಟೊತ್ತಿಗೆ ಮಳೆ ಬರುತ್ತೋ, ಎಷ್ಟೊತ್ತಿಗೆ ಇದಾಗುತ್ತೋ, ಇಡೀ ದಿನ ಬಚ್ಚಲಿದ್ದಂಗಿರುತ್ತೆ ಅಂತಾರೆ. ಆಯಿತು, ಸೆಕೆ ಇರೋ ಮಂಗಳೂರು ಬೇಡ, ಕರಾವಳಿ ವಾತಾವರಣ ಅದು ಬೇಡ, ಚಿಕ್ಕಮಗಳೂರಿಗೆ ಹೋದರೆ ಅದು ಆಯಿತು. ಹಂಪಿ ಚೆನ್ನಾಗಿದೆ ಅಂತ ಹೇಳ್ತೀರ, ಅದು ಏನು ಹಾಳು ಹಂಪಿ, ನೋಡೋಂಥದ್ದು ಏನಿಲ್ಲ ಅಲ್ಲಿ ಅಂತ ಅಂದ್ಬಿಡ್ತಾರೆ, ಮುಗೀತು. ಸಾವಿರಾರು ವರ್ಷಗಳ ಇತಿಹಾಸ, ಪುರಾತನ ಜನಜೀವನ, ಆ ಜನರು ಪಟ್ಟಿರುವಂಥ ಶ್ರಮ, ಪ್ರತಿಯೊಂದು ಶಿಲ್ಪಗಳನ್ನ ಕೆತ್ತೋದ್ರಲ್ಲಿರ್ಬೋದು, ಅವ್ರ ಕೆಲಸ ಇರ್ಬೋದು, ಅದೆಲ್ಲ ಮುಗಿದೋಯ್ತು, ಒಂದೇ ಮಾತಲ್ಲಿ ಸಮಾಧಿ ಆಗೋಯ್ತು. ಬೇಲೂರು ಹಳೆಬೀಡು ಚೆನ್ನಾಗಿದೆ ಅಂತೀನಿ, ಆ ಹಳೆ ಕಾಲದ ಯಾರಿಗೆ ಗೊತ್ತು, ನೋಡ್ಕೊಂಡು ಏನು ಮಾಡೋದಿದೆ, ನಾವು ಇಲ್ಲೇ ಕೂತ್ಕೊಂಡು ಆರಾಮಾಗಿರೋಣ ಬಿಡು ಅಂತಾರೆ. ಸೊ ಯಾವುದನ್ನೇ ಮಾಡಿದರು, ಯಾವುದೇ ಒಂದು ಒಳ್ಳೆ ಪಾಸಿಟಿವ್ ವಿಚಾರವನ್ನು ಹೇಳಿದರೂ ಕೂಡ ಏನೋ ಒಂದು ಕೊಂಕು, ಬೇ ಬೇಡದೇ ಇರೋ ಒಂದು ಅಭಿಪ್ರಾಯ ಅವರಿಂದ ನಿಮಗೆ ಸಿಕ್ಕೇ ಸಿಗತ್ತೆ. ಈ ಥರ ವ್ಯಕ್ತಿಗಳಿಂದ ಏನು ಸಾಧಿಸೋದಕ್ಕೆ ಸಾಧ್ಯ ಇದೆ ಹೇಳಿ? ಯಾವುದೇ ಒಂದು ಒಳ್ಳೆಯ ವಿಚಾರ ಹೇಳ್ತೀರಾ, ಪಾಸಿಟಿವ್ ವಿಚಾರ ಹೇಳ್ತೀರಾ ಅಂದರೆ ಅವರು ಅದನ್ನು ಹಿಂದಕ್ಕೆ ತಗೊಂಡೋಗೋದಕ್ಕೆ ಪ್ರಯತ್ನ ಪಡ್ತಾರೆ. ಯಾವುದೇ ಸತ್ಯವನ್ನು ಕೂಡ ಕಾಣೋದಿಲ್ಲ ಅವರು. ಒಳ್ಳೆಯ ವಿಚಾರಗಳು ಯಾವುದೂ ಮನಸ್ಸಿಗೆ ಬರೋದಿಲ್ಲ. ಪಾಸಿಟಿವ್ ಪೀಪಲ್ ಜೊತೆಗಿರಬೇಕು. ಚಿಕ್ಕಮಗಳೂರು ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? ಹೌದಪ್ಪ, ಕ್ಲೌಡ್ಸ್ ಬರ್ತಾ ಇರುತ್ತೆ, ಎತ್ತೆತ್ತರದ ಗುಡ್ಡಗಳು, ಬೆಟ್ಟ, ಪರಿಸರ, ಪ್ರಕೃತಿಯನ್ನು ನಂಗೆ ತುಂಬ ಇಷ್ಟ ಅಂತ ಹೇಳೋ ವ್ಯಕ್ತಿಗಳು. ಕಾಫಿ ಎಸ್ಟೇಟನ್ನು ತುಂಬ ಇಷ್ಟಪಡ್ತೀನಿ ಅಂತ ಹೇಳೋರು. ನೋಡೋದಕ್ಕೆ ಎಷ್ಟೊಂದು ಕಣ್ಣಿಗೆ ಹಬ್ಬ ಅಲ್ವಾ ಕಾಫಿ ಎಸ್ಟೇಟು, ಗ್ರೀನರಿ ಎಷ್ಟೊಂದು ಚೆನ್ನಾಗಿರುತ್ತಲ್ವ. ಈ ಥರ ಮಾತಾಡೋ ವ್ಯಕ್ತಿಗಳ ಜೊತೆ ನಾವಿರ್ಬೇಕು ಯಾವಾಗಲೂ. ಕರಾವಳಿ ಆಯಿತು, ಸೆಕೆ ಇರುತ್ತೆ, ಬಟ್ my ಬೆವರುತ್ತೆ, ಎಷ್ಟು ನಿಂತಲ್ಲೇ ಬೆವರು ಬಿಡ್ತೀವಿ, ಎಷ್ಟೊಂದು ಅದ್ಭುತ ಅಲ್ವಾ. ಬೇರೆ ಕಡೆ ಆದರೆ ಬೆವರೋದಕ್ಕೆ ಎಷ್ಟೊಂದು ಕಷ್ಟಪಡಬೇಕು, ಜಿಮ್ಮಿಗೆ ಹೋಗಬೇಕು, ಪ್ರಾಕ್ಟೀಸ್ ಮಾಡಬೇಕು, ಒಂದು ಕಿಲೋಮೀಟ್ರ್, ಎರಡು ಕಿಲೋಮೀಟ್ರ್, ಮೂರು ಕಿಲೋಮೀಟ್ರ್ ವಾಕ್ ಮಾಡಬೇಕು, ಜಾಗಿಂಗ್ ಮಾಡಬೇಕು. ಇಲ್ಲ ಹಂಗಿಲ್ಲ, ನಿಂತಲ್ಲೇ ಬೆವರು ಬಿಡ್ತೀವಿ, ಸೂಪರ್. ಈ ಥರ ಮಾತಾಡೋ ವ್ಯಕ್ತಿಗಳು, ಪಾಸಿಟಿವ್ ವ್ಯಕ್ತಿಗಳು, ಅವರ ಸ್ನೇಹವನ್ನು ಬೆಳೆಸಿ ಯಾರನ್ನು ಅವಾಯ್ಡ್ ಮಾಡಬೇಕು, ಯಾರ ಜೊತೆ ಸ್ನೇಹ ಬೆಳೆಸಬೇಕು, ಇದು ನಿಮ್ಗೆ ಬಿಟ್ಟಿದ್ದು. ಆದರೆ ನೆನ್ಪಿಟ್ಕೊಳ್ಳಿ, ಇದ್ರ ಮೇಲೆ ನೀವು ತಗೊಳ್ಳೋ ಈ ಡಿಸಿಷನ್ ಮೇಲೆ ನಿಮ್ಮ ಜೀವನ ನಿಂತಿರುತ್ತೆ, ಹಾಗೇನೆ ನಿಮ್ಮ ಜೊತೆಗಿರುವವರ ಜೀವನ ಕೂಡ ನಿಂತಿರುತ್ತೆ. ಯಾಕೆಂದರೆ ನಿಮ್ಮ ಡಿಪೆಂಡೆಂಟ್ಸು, ಅಪ್ಪ ಅಮ್ಮ ಇರ್ಬೋದು, ಹೆಂಡತಿ ಮಕ್ಕಳಿರ್ಬೋದು, ನಿಮ್ಮ ಒಂದು ಡಿಸಿಷನ್ನು ಅವ್ರ ಮೇಲೆ ಹೊರೆ ಆಗಬಾರ್ದು, ನಿಮಗೂ ಕೂಡ ಹೊರೆ ಆಗಬಾರ್ದು. ಆ ಥರದ ಒಂದು ತೀರ್ಮಾನವನ್ನು ತಗೊಳ್ಳಿ, ಸರಿಯಾದ ದಿಕ್ಕನ್ನು ಪಡ್ಕೊಳ್ಳಿ ಲೈಫಲ್ಲಿ. ಚಾಣಕ್ಯ ಹೇಳಿರುವಂಥ ಈ ನೀತಿ ನಿಮಗೆ ತುಂಬ ಹೆಲ್ಪ್ಫುಲ್ ಆಗ್ಬೋದು ಲೈಫಲ್ಲಿ ಮುಂದೆ ಹೋಗೋದಕ್ಕೆ. ಖಂಡಿತ ನೀವು ಇದು ಎಲ್ಲ ಥರದ ವ್ಯಕ್ತಿಗಳನ್ನು ಮೀಟ್ ಮಾಡಿರ್ತೀರ ಲೈಫಲ್ಲಿ, ಅವರಿಂದ ಕಳ್ಕೊಂಡು ಇರ್ತೀರ. ತುಂಬ ಜನರಿಗೆ ಲಾಸು ಕೂಡ ಆಗಿರ್ಬೋದು, ಒಂದಿಲ್ಲೊಂದು ರೀತಿಯಲ್ಲಿ ಲಾಸ್ ಆಗಿರುತ್ತೆ. ಅಂದರೆ ಹಾಗೇನೇ ಈ ವ್ಯಕ್ತಿಗಳು ತುಂಬ ಆಪ್ತರು ಇರ್ಬೋದು ನಿಮಗೆ, ಅಣ್ಣ ತಮ್ಮ, ಅಕ್ಕ ತಂಗಿ, ನಿಮ್ಮ ಬಂಧು ಬಳಗದಲ್ಲಿರೋ ವ್ಯಕ್ತಿಗಳು ಹಾಗೂ ಇದ್ದರೂ ಇರ್ಬೋದು, ಆಶ್ಚರ್ಯ ಇಲ್ಲ. ಬಟ್ ಏನೇ ಇದ್ದರೂ ಕೂಡ ನೆಗೆಟಿವ್ ವ್ಯಕ್ತಿಗಳನ್ನು, ಕ್ರಿಮಿನಲ್ಗಳನ್ನು, ದುಷ್ಟರನ್ನು, ತಿಳುವಳಿಕೆ ಇಲ್ಲದೆ ಇರೋರನ್ನು, ಅಂದರೆ ಇವರೆಲ್ಲ ಅನಾಹುತಕಾರಿ ವ್ಯಕ್ತಿಗಳು, ಯಾವುದೇ ರೀತಿಯಲ್ಲೂ ಹತ್ತಿರ ಸೇರಿಸ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಚಾಣಕ್ಯ ಹೇಳೋ ಈ ವಿಚಾರಗಳು ತುಂಬ ಆಸಕ್ತಿಕರವಾಗಿದ್ದಾವೆ. ನಿಮಗೆ ಇದರಿಂದ ಮ್ಯಾಕ್ಸಿಮಮ್ ಉಪಯೋಗ ಆಗಬಹುದು ಅಂತ ನನಗಂತೂ ಭರವಸೆ ಇದೆ. ನನಗಂತೂ ತುಂಬ ಉಪಯೋಗ ಆಯಿತು ಈ ವಿಚಾರವನ್ನು ತಿಳ್ಕೊಂಡ್ಮೇಲೆ. ಅದು ನನ್ನ ಜೀವನವನ್ನು ಕೂಡ ಸಾಕಷ್ಟು ಮಟ್ಟಿಗೆ ಬದಲಾಯಿಸ್ತು. ನೀವು ಕೂಡ ಪರಿವರ್ತನೆ ತಂದ್ಕೊಳ್ಳಿ ಇವತ್ತೇ. ಇದುವರೆಗೂ ಆಗದೇ ಇದ್ದರೆ ಇವತ್ತಾದರೂ ಆ ಕೆಲಸ ಮಾಡಿ, ಮುಂದೆ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. HariOM.